ಜೆಡಿಎಸ್ ಪಕ್ಷದ ಮುಖಂಡರಿಂದ ಮತ್ತೊಂದು ದೌರ್ಜನ್ಯ, ದಲಿತ ಹಿಂದುಳಿದ ವರ್ಗ ಕಂಡರೆ ಇವರದ್ದೇ ದರ್ಬಾರ್. ಇಂತಹ ಪ್ರಕರಣ ಮತ್ತೆ ಮರುಕಳಿಸಿದೆ. ಆಲೂರು ತಾಲೂಕಿನ ಪಾಳ್ಯ ಹೋಬಳಿಯ ದಿಂಡಗಟ್ಟ ಗ್ರಾಮದ ಸರ್ವೆ ನಂಬರ್ ಒಂದರಲ್ಲಿ ಕೀರ್ತಿ, ಶ್ರುತಿ, ರೂಪಶ್ರೀ ಎಂಬುವವರು ಸುಮಾರು ವರ್ಷಗಳಿಂದ ಹಳೇ ಮನೆಯಲ್ಲಿ ವಾಸಿಸುತ್ತಿದ್ದು ಕಂದಾಯವನ್ನು ಪಾವತಿಸಿಕೊಂಡು ಬರುತ್ತಿದ್ದೇವೆ. ಇದೀಗ ನೂತನ ಮನೆಗಳನ್ನು ಕಟ್ಟಲು ಮುಂದಾದಾಗ ಏಕಾಏಕಿ ಭಾನುವಾರ ಸಂಜೆ ವೇಳೆ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಮಂಜೇಗೌಡರ ಮಗ ಪುರುಷೋತ್ತಮ ಹಾಗೂ ವಾಟರ್ ಮ್ಯಾನ್ ಸಚಿನ್, ಜೆಸಿಬಿ ನವೀನ್ ಸೇರಿಕೊಂಡು ನಮ್ಮ ಮನೆಯನ್ನು ನೆಲಸಮ ಮಾಡಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ದೌರ್ಜನ್ಯಕ್ಕೆ ಒಳಗಾದ ಕೀರ್ತಿಯವರು ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ನಮ್ಮಂತಹ ದೌರ್ಜನ್ಯಕ್ಕೆ ಒಳಗಾದವರು ತಾಲೂಕಿನಲ್ಲಿ ಅನೇಕರಿದ್ದಾರೆ. ಜೆಡಿಎಸ್ ಗೌಡರ ಪಕ್ಷ ಎಂದು ದಲಿತ ಹಾಗೂ ಹಿಂದುಳಿದ ವರ್ಗದವರೇ ಇವರಿಗೆ ಟಾರ್ಗೆಟ್. ಮಂಜೇಗೌಡರು ಮಾತ್ರ ನೂರಾರು ಎಕರೆ ಭೂಮಿ ಮತ್ತು ಗಣಿ ಪ್ರದೇಶವನ್ನು ಒತ್ತುವರಿ ಮಾಡಬಹುದು. ಆದರೆ ಸಾಮಾನ್ಯ ಜನರಿಗೆ ಬದುಕಲು ಸಾಧ್ಯವಾಗದಷ್ಟು ಚಿತ್ರಹಿಂಸೆಯನ್ನು ಕೊಡುತ್ತಾ ಬರುತ್ತಿದ್ದಾರೆ. ಇವರ ರಾಜಕೀಯಕ್ಕೆ ಅಧಿಕಾರಿಗಳು ಶಾಮೀಲಾಗಿ ನಮ್ಮನ್ನು ಕ್ಯಾರೇ ಎನ್ನುತ್ತಿಲ್ಲ. ಹಾಗಾಗಿ ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಮನವಿ ಮಾಡಿಕೊಂಡರು.
ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ. ಇವತ್ತು ಪೊಲೀಸ್ ಇಲಾಖೆಗೆ ಜೈಕರ್ ಹಾಕಿಸ್ತಿದೀವಿ. ಗುಂಡಾ ಕಾಯ್ದೆ ಹಾಕಿಲ್ಲ ಅಂತಂದ್ರೆ, ಇವರಿಗೆ ನ್ಯಾಯ ನ್ಯಾಯವನ್ನು ಕೊಡ್ಸಿಲ್ಲ ಅಂತ ಪೊಲೀಸ್ ಇಲಾಖೆ ಮುಂದೆ ಧರಣಿ ಮಾಡ್ತೀವಿ. ಅದರಿಂದ ಗ್ಯಾರಂಟಿ. ಇವತ್ತು ರಾಜ್ಯ ಮಟ್ಟ ಮಾಧ್ಯಮದವ್ರು ಕೂಡ ಹೋಗಿದೆ, ಉಸ್ತುವಾರಿ ಸಚಿವರ ಗಮನಕ್ಕೂ ಹೋಗುತ್ತೆ. ಇವರಿಗೆ ಹಾಕ್ಬೇಕಾದ್ರೆ ಗುಂಡಾ ಕಾಯ್ದೆ. ನಂದೇನೋ ತಪ್ಪಿದ್ರೆ ನಾನೇ ಬೇಕಾದ್ರೆ ಕಸ್ಟಡಿ ತಗೊಳ್ಳಿ. ರೇ ಅಮಾಯಕರು ಮನೆನ ದೌರ್ಜನ್ಯರ ಇದು ಇದು ಪ್ರಾರಂಭಕ್ಕೆ ಪೀಠನೇ ಅಲ್ಲ ಕಣ್ರಿ. ಇವ್ರ ಮನೆ ಒಂದ್ ವರ್ಷ ಆಯ್ತು ಹೊಡೆದು. ಫೋಟೋ ನೋಡ್ರಿ, ತೋರಿಸ್ತಿದಾರೆ ಯಾರ್ಯಾರಿದ್ದಾರೆ ಅಂತ. ಕಾನೂನು ಸರಿ ಇಲ್ಲ ಅಂದ್ರೆ ಇವ್ರು ಯಾರಿಗೆ ಕಾನೂನು ತಗೊಳ ಕೈಗೆ?
ನಮಗೂ ನೋಟಿಸ್ ಹಾಕಿ.
ಇಲ್ಲಿ ಸಾಧಾರಣ ನಲ್ವತ್ತು ವರ್ಷದಿಂದ ಇಲ್ಲಿ ವಾಸ ಇದ್ದವರು ಈ ತೆಂಗಿನ ಮರ ಇದನ್ನೆಲ್ಲ ಹಾಕೊಂಡು ನಾವು ವಾಸ ಇದ್ದು, ಇವಾಗ ಒಂದು ಹಳೆ ಮನೆ ಗೌರ್ಮೆಂಟಿಂದು ಮನೆನೂ ಸ್ಯಾಂಕ್ಷನ್ ಆಗಿತ್ತು. ಇಲ್ಲಿ ಹಳೆ ಮನೆ ಇತ್ತು, ಅದು ಪೂರ್ತಿ ಬಿದ್ದೋಗ ಇದರಿಂದ ಇದ್ದಿದ್ರಿಂದ ಈ ಮನೆನ ಕೆಡಗಿ ಹೊಸ ಮನೆ ಮಾಡ್ಬೇಕಾದ್ರೆ ಅದಕ್ಕೆ ರೆಕ ಇದು ಇದೆ, ಇಲ್ಲಿ ಕರೆಂಟ್ ಲೈನ್ ಇದೆ, ಇಲ್ಲಿ ಅಕ್ಕಪಕ್ಕದವರು ಎಲ್ಲರೂ ಇದ್ದಾರೆ, ನೋಡಿದವರು ಇದ್ದಾರೆ, ಇಲ್ಲಿ ವಾಸ ಮಾಡಿದವರು ಇದ್ದಾರೆ, ಎಲ್ಲ ಇದೆ. ಅಂದ್ರೆ ಇದು ಉದ್ದೇಶಪೂರ್ವಕವಾಗಿ ಕಣದಾಳಿ ಮಂಜೇಗೌಡರ ಮಗ ಬೇಕು ಅಂತಾನೆ ಈ ಸರ್ವೆ ನಂಬರ್ ಒಂದರಲ್ಲಿ ಗೋಮಾಳ ಜಾಗದಲ್ಲಿ ಮನೆ ಕಟ್ಟಿದ್ವಿ ಅಂತ ನಮಗೆ ಧಮಕಿ ಹಾಕ್ಬಿಟ್ಟು, ನೀನ್ ಯಾರು ಕಟ್ಟಕ್ಕಲ್ಲ ಮನೆ, ನಿನಗೇನ್ ಅಧಿಕಾರ ಇದೆ ಅಂತ ಧಮಕಿ ಹಾಕ್ಬಿಟ್ಟು ಖುದ್ದಾಗಿ ಧಮಕಿ ಹಾಕ್ಬಿಟ್ಟೆ ಮಾಡಿರೋದು ಇದು.
ಹೆಸರು ಯಾರು ಮಂಜೇಗೌಡರ ಮಗ ಯಾರು?
ಶಿವ ಪುರುಷೋತ್ತಮ್ ಕೆ ಕಣದಾಳಿ ಮಂಜೇಗೌಡರ ಮಗ ಪುರುಷೋತ್ತಮ್ ಅಧ್ಯಕ್ಷರ ಯಜಮಾನ್ರವರು, ಪಾಳ್ಯ ಪಂಚಾಯತಿ ಅಧ್ಯಕ್ಷರ ಯಜಮಾನರು.
ಈ ಕೆಡೋಕ್ಕಿಂತ ಮುಂಚೆ ನಿಮಗೆ ನೋಟಿಸ್ ಕೊಟ್ಟಿಲ್ವಾ?
ಅವ್ರ ಉದ್ದೇಶಪೂರ್ವಕವಾಗಿ ನಮಗೆ ಇದು ನಮಗೆ ಒಂದು ಹದಿನೈದು ಇಪ್ಪತ್ತು ದಿನದಿಂದ ಇದು ಎಂಟು ತಿಂಗಳಿಂದ ನಾವು ಕಾಮಗಾರಿ ಮಾಡ್ತಾ ಇದ್ದೀವಿ. ಒಬ್ಬರೇ ಒಬ್ರು ಬಂದು ಕೇಳಿಲ್ಲ. ಇವಾಗ ಒಂದು ಇಪ್ಪತ್ತು ಒಂದು ತಿಂಗಳಿಂದ ನಮಗೆ ಧಮಕಿ ಹಾಕಿ ದಿನ ಪಂಚಾಯತಿಯಿಂದ P D O, secretary, accountant, water man ಮತ್ತೆ ಪಂಚಾಯತಿಲಿ ಒಬ್ಬ ವರ್ಕರು ಅವನು ಸಚಿನ್ ಅಂತ, ಅವನು ಬಂದು ಇಲ್ಲಿ ಪಾರ ಕಾಯ್ತಾ ಕೂತಿದ್ದ, ಒಂದು ಕೆಲಸ ಮಾಡಕ್ ಬಿಡ್ತಿರ್ಲಿಲ್ಲ, ನಮಗೆ ಧಮಕಿ ಆಗ್ತಿದ್ದ ಅವ್ನು ದಿನ ಬಂದು. ಮತ್ತೆ ನಮ್ಮ ಅಕ್ಕ ಇವರು ಇವರಿಗೂ ಸಮೇತ ಅವರು ಮನೆ ಇಲ್ಲಿ ಮೆಟೀರಿಯಲ್ ನೋಡಕ್ಕೆ ಅಂತ ಶನಿವಾರ ಬಂದಿದ್ದಾರೆ, ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾನೆ ಅವನು, ಸಚಿನ್ ಅನ್ನೋ ಅವನು. ಅವನ ಫೋಟೋ ಸಮೇತ ಇದೆ ನಮ್ಮ ಹತ್ರ. ಅವನು ಅಟ್ಯಾಕ್ ಮಾಡಿ ಅದು ವಿಡಿಯೋ ಇದೆ, ನಿಮಗೆಲ್ಲ ತಲುಪಿಸ್ತೀವಿ. ನಮಗೆ ನಿನ್ನೆಯಿಂದ ನಾವು ಇವಾಗ ಇಪ್ಪತ್ತು ಭಾನುವಾರ ಇಪ್ಪತ್ತೈದನೇ ತಾರೀಕು ಭಾನುವಾರ ಸಂಜೆ ನಾಲ್ಕರಿಂದ ಐದು ಗಂಟೆ ಒಳಗಡೆ ಇದು ಅರ್ಧ ಜೆ ಸಿ ಬಿ ತಗೊಬಂದು ಕಣದಹಳ್ಳಿ ನವೀನ್ ಅನ್ನೋ ಜೆ ಸಿ ಬಿ, ಜೈ ಮಾರುತಿ ಅಂತ ಜೆ ಸಿ ಬಿ ಹೆಸರು ಅದು. ನಾವು ಬರೋಷ್ಟಡಿ ಜೆ ಸಿ ಬಿ ಪಾಸ್ ಆಗ್ತಿತ್ತು, ಬರೀ ನಮಗೆ ನಂಬರ್ ಸಿಕ್ಲಿಲ್ಲ, ಬರೀ ನಾವು ನೇಮ್ ಬೋರ್ಡ್ ಮಾತ್ರ ಜೈ ಮಾರುತಿ ಅಂತ ಇದೆ. ಅದು ಕಣದಹಳ್ಳಿ ಮ ನವೀನ್ ಅಂತ ಅವನ ಹೆಸರು, ಅವನದು ಜೆ ಸಿ ಬಿ, ಅವನು ಬಂದು ಇದು ಹೊಡೆದಾಕಿರೋದು. ಇದನ್ನ ನಮಗೆ ಇವಾಗ ನಿನ್ನೆ ನಾವು ಡಿ ಸಿ ಆಫೀಸಿಗೆ ಕಂ ಇದು ಕಂಪ್ಲೇಂಟ್ ಮಾಡಿದ್ದೀವಿ, ಎಸ್ ಪಿ ಅವರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ, ತಾಲೂಕು ಆಫೀಸಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ. ಇದುವರೆಗೂ ಯಾರೂ ಬಂದಿಲ್ಲ.
ನೀವು ಮನೆ ಬೀಳಿಸ್ಬೇಕಾದ್ರೆ ಮನೆಯಲ್ಲಿ ಯಾರು ಇರಲಿಲ್ವಾ?
ಮನೇಲಿ ಯಾರು ಇರಲಿಲ್ಲ, ನಾವೆಲ್ಲ ಕೆಲ್ಸಕ್ಕೆ ಹೋಗಿ ಟೈಮಲ್ಲಿ ಬೀಳ್ಸಿರೋದು. ನಾವು ಕೂಲಿ ಕಾರ್ಮಿಕರು.
ಎಷ್ಟು ವರ್ಷದಿಂದ ವಾಸ ಇದ್ರಿ ಮನೆಗಳಲ್ಲಿ?
ಈ ಮನೆಯಲ್ಲಿ ನಲವತ್ತು ವರ್ಷದಿಂದ ವಾಸ ಇದ್ವು, ಅದು ಬಿದ್ದೋಗಕ್ಕಾಗಿತ್ತು. ಕೀರ್ತಿ ಅಂತ ಇನ್ನೊಬ್ರು ರೂಪಶ್ರೀ ಅಂತ ಅವ್ರ ಮನೆ ಕಟ್ಟಿ ಕಟ್ತಾ ಇದ್ವಿ. ಅದು ಇವರು ಇವಾಗ ಪೂರ್ತಿ ಏಕಾಏಕಿ ಬಂದು ಧ್ವಂಸ ಮಾಡ್ಬಿಟ್ಟಿದ್ದಾರೆ.
ಈಗ ಪಿ ಡಿ ಒ ನಿಮ್ಗೆ ಏನು ಹೇಳಿರ್ಲಿಲ್ವಾ?
ಪಿ ಡಿ ಒ ಬಂದು ಮನೆ ಸ್ಟಾಪ್ ಮಾಡಿ ಅಂತ ಹೇಳಿದ್ರು.
ಅದು ಈಗ ಬಂದು ಹೇಳಿರೋದು ಸರ್ ಅವರು.
ತಹಸೀಲ್ದಾರಿಂದನೂ ನಮಗೆ ಇವಾಗ ನಮಗೆ ಶುಕ್ರವಾರ ನಮಗೆ ಸ್ಟಾಪ್ ಮಾಡಿ ಅಂತ ತಹಸೀಲ್ದಾರಿಂದನೂ ಬಂತು, ಸ್ಟಾಪ್ ಮಾಡಿ ಅಂತ ನಾವು ಸ್ಟಾಪ್ ಮಾಡುದು. ಸೋಮವಾರದವರೆಗೂ ನೀವು ಏನು ಮಾಡಬೇಡಿ ಅಂತ ಹೇಳಿದ್ರು. ಸೋಮವಾರದವರೆಗೂ ನಾವು ಇಲ್ಲಿಗೂ ಇಲ್ಲಿಗೆ ಬರಲೇ ಇಲ್ಲ. ಭಾನುವಾರ ನಾವು ಒಂದು ದಿನ ಇಲ್ಲಿ ಬರಲಿಲ್ಲ ಅಂದಿದ್ದಕ್ಕೆ ಇವರು ಭಾನುವಾರ ಏಕೆ ಏಕೆ ಇವರೇ ತಹಸೀಲ್ದಾರ್ಗೆ ಹೇಳ್ಸೆ ನಮಗೆ ಇಲ್ಲಿಗೆ ಬರಬೇಡಿ ಅಂತ ಹೇಳಿದಾರೆ ಏನೋ ಗೊತ್ತಿಲ್ಲ. ಇದು ನೋಟಿಸ್ ಏನು ಕೊಟ್ಟಿಲ್ಲ ನಮಗೇನು, ಏನು ನೋಟಿಸ್ ಯಾವುದೇ ಪ್ರಕಾರದ್ದು ಕಾನೂನು ತಗೊಂಡು ಇವರು ಇದು ಮಾಡಿಲ್ಲ.
ನೋಟಿಸ್ ಏನಾದ್ರು ಬಂದಿತ್ತಾ ನಿಮಗೆ?
ಇವರು ಏಕಾಏಕಿ ಬಂದು ಇವರು ಪಾಳೆಗಾರಿಕೆಯಲ್ಲಿ ಧ್ವಂಸ ಮಾಡಿದ್ದಾರೆ.
ಸರ್, ಇದಕ್ಕೂ ಮುಂಚೆ ನಿಮಗೆ ಇದು ಕೆಡವು ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ರೆ ಕೊಟ್ಟಿರಲಿಲ್ಲ?
ಏನು ಕೊಟ್ಟಿಲ್ಲ ನಮಗೆ, ಕೆಡಕ್ತೀವಿ ಅಂತನೂ ಏನು ಕೊಟ್ಟಿಲ್ಲ. ನೀವು ಮನೆ ಮಾಡಬೇಡಿ, ನಾವು ಪಾಯ ತೆಗಿಬೇಕಾದ್ರೂ ಬಂದಿಲ್ಲ, ಇಲ್ಲಿ ಬೋರಲ್ ತೆಗೆದು ಬೋರಲ್ ತೆಗಿಬೇಕಾದ್ರೂ ಯಾರು ಬಂದಿಲ್ಲ, ಪಂಚಾಯತಿ ಅವರು ಬಂದಿಲ್ಲ, ಏನಿಲ್ಲ. ಗೋಮಾಳ ಜಾಗದಲ್ಲಿ ನಾವು ಇವಾಗ ಗೋಮಾಳ ಜಾಗ, ಸರ್ಕಾರಿ ಗೋಮಾಳ ಜಾಗದಲ್ಲೇ ಕಟ್ಟಿದೀವಿ ಮನೆ. ಅದನ್ನು ಅದನ್ನು ಕೆಡಗಕ್ಕೆ ಇವ್ರಿಗೇನು ರೂಲ್ಸ್ ಇದೆ? ಇವ್ರು ಯಾವ್ದಾದ್ರು ಕಾನೂನು ಕ್ರಮವಾಗಿ ಯಾರನ್ನಾರು ಕರ್ಕೊಬಂದು ಕೆಡಗಿದ್ರ? ಅದೇನು ಅರ್ಜಿ ಕೊಟ್ಟಿದಾರ? ನಮಗೇನು ನೋಟಿಸ್ ಕೊಟ್ಟಿದ್ದಾರಾ? ಲಾಯರ್ ಮುಖಾಂತರ ಬಂದಿದ್ದಾರಾ? ಏನೂ ಇಲ್ಲ. ಇವ್ರು ಏಕಾಏಕಿ ಬರೋಕೆ ಇವ್ರು ಯಾರು? ಪ್ರತಿಯೊಂದನ್ನು ನಾವು ದಿನ ನಾನ್ನೂರು ರೂಪಾಯಿ ಐನೂರು ರೂಪಾಯಿಗೆ ಕೂಲಿ ಕಾರ್ಮಿಕರು ನಾವು ಕೆಲಸ ಮಾಡ್ಕೊಂಡು ಜೀವನ ಮಾಡೋದು. ಪ್ರತಿಯೊಬ್ಬರು ಇಲ್ಲಿ ಇದೀವಿ.
ನಾವು ಇಲ್ಲಿ ಎಂಟು ತಿಂಗಳಿನಿಂದ ಕೆಲಸ ಮಾಡ್ತಿದೀವಿ ಸರ್. ಯಾರು ಅಂದ್ರೆ ಯಾರು ಬಂದಿಲ್ಲ, ನಮ್ಗೆ ಇಷ್ಟವರೆಗೂ ಏನು ಅಂತಾನು ಹೇಳಿಲ್ಲ. ಫೌಂಡೇಶನ್ ಹಾಕಿದ್ವಿ, ದಿನದಲ್ಲಿ ಮೂರ್ ನಾಲ್ಕು ದಿನ ಬಂದು ನೀರ್ ಹಾಕ್ತಿದ್ವಿ ಸರ್. ಇಷ್ಟರವರೆಗೂ ನಮ್ಗೆ ಏನಂದ್ರೆ ಏನು ವಿಷಯ ಹೇಳಿಲ್ಲ. ಈಗ ಹದಿನೈದು ದಿನದಿಂದ ಬಂದು ಇದನ್ನ ಮಾಡ್ಬೇಡಿ ಅಂತ ಎಲ್ಲ ಹೇಳಿದ್ರು ಸರ್. ನಾವು ಅದನ್ನ ಏನು ಮಾಡಿಲ್ಲ. ಈಗ ಮೊನ್ನೆ ನಿನ್ನೆ ಹೋಗ್ಬಿಟ್ಟು ತಹಸೀಲ್ದಾರ್ ಹತ್ರ ಮಾತಾಡ್ಬಿಟ್ಟು ಮಾಡೋಣ, ನೀವು ಸೋಮವಾರ ಗಂಟೆ ಏನು ಮಾಡ್ಬೇಡಿ ಅಂತ ಮೊನ್ನೆ ಹೇಳಿದ್ರು ಸರ್. ನಾವ್ ಹಂಗಾಗಿ ಏನು ಕೆಲಸ ಮಾಡಿಲ್ಲ. ಏಕಾಏಕಿ ಬಂದು ಭಾನುವಾರ ಸಂಜೆ ಬಂದ್ಬಿಟ್ಟು ಮನೇನ ಬೀಳ್ಸೋಗಿದ್ದಾರೆ ಸರ್ ಅವರು. ಅದು ಸಚಿನ್ ಅಂತಿದ್ದಾರೆ ಸರ್, ಅವ್ರು ನಮ್ನ ಈ ಕಡೆ ಬರಕ್ಕೆ ಬಿಡ್ತಿತ್ತಿಲ್ಲ ಸರ್. ಅಲ್ಲಿ ರೋಡಲ್ಲಿ ಗಾಡಿನ ಅಡ್ಡ ಹಾಕೊಳ್ತಾರೆ ಸರ್ ಅವರು.
ಯಾರು ಸಚಿನ್ ಯಾರು?
ಮೆಟೀರಿಯಲ್ ನೋಡಿ, ವಾಟರ್ ಮ್ಯಾನ್ ಅಂತೆ ಸರ್ ಅವನು. ಅವ್ನ್ ಬಂದ್ಬಿಟ್ಟು ಹೌದು ಸರ್, ಬೆದರಿಕೆ ಹಾಕಿದ್ದಾರೆ.
ನಿಮಗೆ ಬೆದರಿಕೆ ಹಾಕಿಲ್ಲ?
ನೀವು ಇಲ್ಲಿ ಮನೆ ಕಟ್ಟಬಾರ್ದು, ಹಂಗ್ ಮಾಡ್ಬಾರ್ದು, ಹಿಂಗ್ ಮಾಡ್ಬಾರ್ದು ಅಂತ ಬರೀ ಅದೇ ಹೇಳ್ತಾ ಇದಾರೆ ಸರ್. ನಾವ್ ಇಲ್ಲಿ ಕಟ್ತೆ, ನಾವ್ ಇನ್ನು ಎಲ್ಲಿಗೆ ಹೋಗೋದು ಸರ್?
ಇದು ನಿಮ್ಮ ಪ್ರಕಾರ ರಾಜಕೀಯ ದುರುದ್ದೇಶ ಅಂತನಾ?
ಇಲ್ಲ, ನಮ್ಮ ಹೆಸರಲ್ಲಿ ಎಲ್ಲಾದ್ರೂ ಆಸ್ತಿ ಗೀಸ್ತಿ ಇದ್ರೆ ಬಿಡಿ ಸರ್, ನಾವು ಬಂದ್ ಮಾಡೋದಿಲ್ಲ ಇಲ್ಲೆಲ್ಲುವೆ.
ಹೌದು ಸರ್, ರಾಜಕೀಯವ್ರದ್ದೇ ಇದು.
ನಮ್ಮ ಹೆಸರಲ್ಲಿ ಏನಾದ್ರೂ ಒಂದು ಮನೆ
ಯಾರು ಯಾರು ಕೆಡವಿದ್ದು ಯಾರು ಇದನ್ನ?
ಅವರು ಮಂಜೇಗೌಡ್ರು ಮಗ ಸರ್ ಪುರುಷೋತ್ತಮ್ ಅಂತಿದ್ದಾರೆ ಅವರೇ ಸರ್.
ಏನಾದ್ರೂ ಇದ್ರೆ ಆಗುತ್ತೆ ಸರ್ ನಮಗೆ.
ಅವರು ಫೋನ್ ಮಾಡ್ಬಿಟ್ಟು ನಮ್ಗೆಲ್ಲ ಹೇಳ್ತಾ ಇದ್ದಾರೆ ಸರ್, ನೀವು ಮಾಡಬೇಡಿ, ಇಲ್ಲಿ ಬಂದ್ ಮಾತಾಡಿ, ಹಂಗೆ ಹಿಂಗೆ ಅಂತ ಸರ್. ನಾವ್ ಅಲ್ಲಿ ಹೋಗಿ ಮಾತಾಡೋಂಥದ್ದು ಏನಿದೆ ಸರ್ ನಮ್ಗೆ?
ಜೆ ಸಿ ಬಿನಲ್ಲಿ ಕೆಡಬೇಕಾದ್ರೆ ಅವ್ರು ಇಲ್ಲಿ ಬಂದಿದ್ರಾ?
ನಾವು ಬರ್ಬೇಕಾದ್ರೆ ಬೀಳ್ಸಿನೇ ಹೋಗಿದ್ದಾರೆ ಸರ್ ಅವರು.
ನಾವ್ ಬರ್ಬೇಕಾದ್ರೆ ಹೋಗಾಗಿತ್ತು ಸರ್. ಅವರು ಗಾಡಿದು ಲಾಸ್ಟ್ ಅಲ್ಲಿ ಗಾಡಿ ಮೂವ್ ಆಗ್ಬೇಕಾದ್ರೆ ಮಾತ್ರ ಜೆ ಸಿ ಪಿದೊಂದು ಇದು ನೋಡ್ಕೊಂಡಿದೀವಿ ಅಷ್ಟೇ ಸರ್. ನೇಮು ಅದು ಜೈ ಮಾರುತಿ ಅಂತ ಒಂದು ಜೆ ಸಿ ಪಿದು ನೇಮ್ ಒಂದು ನೋಡಿದೀವಿ ಸರ್ ಅಷ್ಟೇ.
ಕೊಡಿ ಮೇಡಮ್.